ಇತ್ತಲ್ಲ ಅವನಿಗೆ.
ಹಾಂ ಹಾಂ
ಇಲ್ಲ, ಫಸ್ಟ್ ಮ್ಯಾಚ್ ಆಡ್ಸೋರು ಅವನಿಗೆ ಆಡೋ ಅಂತ ಓಪನಿಂಗ್ ಅಲ್ಲ, ಸುಮ್ ಕೊಡೋರು.
ಹಾಂ ಸಾಕು ಬಿಡು.
ಸಾಕು.
ಹಾಂ, ಮತ್ತೆ ಏನೂ ತಿನ್ನಲ್ಲ ಅವತ್ತು?
I ಬಿಡ್ಬೇಕು ಅವ್ರಿಗೆ.
Good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಪಾತ್ರೆ ತೊಳಿಲೇ ಇಲ್ಲ, ಬೆಳ ರಾತ್ರಿ ಹಾಗೆ ಮಲಗಿಬಿಟ್ಟಿದ್ದೆ. ಹಾಗಾಗಿ ಈಗ ಪಾತ್ರೆ ತೊಳೆದೆ. ಪಾತ್ರೆ ತುಂಬ ಇರಲಿಲ್ಲ, ಸ್ವಲ್ಪ ಮಾತ್ರ ಇತ್ತು. ಪಾತ್ರೆ ತೆಗೆದಿಡೋದು ತುಂಬ ಇತ್ತು. ಆದಷ್ಟು ಪಾತ್ರೆಗಳನ್ನೆಲ್ಲ ತೆಗೆದಿಟ್ಟು ಪಾತ್ರೆ ತೊಳೆದು ಬೆಳಗಿನ ಕೆಲಸ ಮುಗ್ದಿದೆ ನಂದು. ಕಸ, ಬಾಗಿಲು, ನೀರು ಎಲ್ಲ ಹಾಕಿ ಆಯಿತು. ನೀರು ಕುಡ್ದಿಲ್ಲ. ನನಗೆ ಆ ಪಾತ್ರೆ ನೋಡ್ತಿದ್ದಂಗೆ ಒಂಥರ ಅನ್ಸೋಕ್ಕೆ ಶುರುವಾಯಿತು. ಹಾಗಾಗಿ ನಿನ್ನೆ ಸಾಂಬಾರನ್ನ ಇಟ್ಟು ಬಿಸಿಗಿಟ್ಟು ಶ್ರೇಯು ಐಸ್ ಕ್ರೀಮ್ ತರೋದಕ್ಕೆ ಅಂತ ಹೋದ. ಶ್ರೇಯು ಕುಲ್ಫಿ ತಿಂದ್ಯಾ? ಅಲ್ಲಿ ಇಲ್ಲಿ ನಮ್ಮನೆ ಹತ್ರ ಸಿಗುತ್ತೆ ಕುಲ್ಫಿ. ನಾನು ತಿನ್ನೋದಿಲ್ಲ, ನಂಗೆ ಅದಷ್ಟು ಇಷ್ಟ ಆಗೋದಿಲ್ಲ. ಅವತ್ತೊಂದಿನ ಸಂಜೆ ಹೋದಾಗ ಇವ್ರು ಕೊಡಿಸಿದ್ರು, ನನಗೆ ದಯವಿಟ್ಟು ಇನ್ನು ಇಲ್ಲಿ ಕೊಡಿಸ್ಬೇಡಿ ಅಂತ ಹೇಳಿದ್ದೆ. ಇವನು ಹೋಗಿ ತೊಗೊಬಂದಿದ್ದಾನೆ. ನಾನು ಹೇಳಿದೆ ಅವನಿಗೆ ಇಲ್ಲಿ ಬೇಡ, ಚೆನ್ನಾಗಿರೋದಿಲ್ಲ, ಪೇಟೆಲ್ಲಾದರೆ ತೊಗೋಬೋದು ಅಂತ. ಮೂರು ತೊಗೊಬಂದಿದ್ದಾನೆ, ಮೂವತ್ತು ರೂಪಾಯಿ ಅಂತ. ಹಾಗಾದ್ರೆ ನಮ್ಮನೆ ಚೆನ್ನಾಗಿದೆ ತಿನ್ನು ಅಂತ ಅಂದರೆ ಅವ್ರು ಏನು ಅನ್ಕೊಂಡ್ರು, ಒಂದಕ್ಕೆ ಮೂವತ್ತು ರೂಪಾಯಿ ಅಂದ್ಕೊಂಡ್ರು. ಇವು ಹತ್ತು ಮೂರು ತಂದಿದ್ದಾನೆ, ಮೂವತ್ತು ರೂಪಾಯಿ, ಹತ್ತತ್ತು ರೂಪಾಯಿದು. ಚೂರು ಚೆನ್ನಾಗೇ ಇಲ್ಲ, ಒಂಥರ ಮೈದಾ ಹಿಟ್ಟು ತಿಂದಂಗೆ ಅನಿಸುತ್ತೆ. ನಾನು ಯಾವುದೋ ಅಮೂಲ್ ಅವ್ರದ್ದು ಯಾವುದೋ ಒಂದು ಕುಲ್ಫಿನ ತೋರಿಸ್ತೀನಿ ವೀಡಿಯೋದಲ್ಲಿ, ಅದೊಂದು ಕುಲ್ಫಿ ತಿಂತೀನಿ. ಅದು ತರಿಸೋರು ಇವಾಗ ಯಾಕೋ ತರಿಸ್ತಾ ಇಲ್ಲ, ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಅಲ್ಲೆಲ್ಲಾರು ಹೋದಾಗ ತಿನ್ಕೊಂಡು ಬರ್ತೀನಿ. ಸಾಂಬಾರು ಇದು ಸಾಂಬಾರನ್ನ ಏನೋ ಹೇಳೋಕ್ಕೋಗಿ ಎಲ್ಲಿಗೋ ಹೋದೆ ನೋಡಿ. ಸಾಂಬಾರನ್ನು ಬಿಸಿಗಿಟ್ಟಿದ್ದೀನ, ಬಿಸಿಗಿಟ್ಟು ಹೊರಗಡೆ ಹೋಗಿ ಕುತ್ಕೊಂಡಿದ್ವಿ ನಾನು ನಮ್ಮ ಮನೆಯವರು ಮಾತಾಡ್ತಾ. ಅದು ಸಾಂಬಾರು ಕುದ್ದು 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 ಅರ್ಧ ಇದ್ದಿದ್ದು ಕಾಲು ಭಾಗ ಆಗಿ ಕೆಳಗಡೆ ಸೀದೋಗಿರೋ ವಾಸನೆ ಬರ್ತಾ ಇದೆ. ನಮ್ಮ ಶ್ರೇಯು ಐಸ್ ಕ್ರೀಮ್ ತಂದು ಕುತ್ಕೊಂಡಿದ್ದಾನೆ. ನಾನು ನನಗೆ ಹೊಸ ವಾಸನೆ ಹೊರಗಡೆ ಬಂದಿದೆ. ಆಮೇಲೆ ನಾನು ಒಳಗೆ ಎದ್ದು ಬಂದು ನೋಡ್ತೀನಿ, ಏನಾಗಿದೆ ಗೊತ್ತಿಲ್ಲ, ಹಂಗೆ ಆಫ್ ಮಾಡಿ ಹಾಗೆ ಇಟ್ಟಿದ್ದೀನಿ ಅದನ್ನು.
ನಿಂಗೆ ವಾಸನೆ ಬರ್ತಾ ಇಲ್ವಾ ಅಂತ. ನಮ್ಮ ಮನೇಲಿ ಯಾರಿಗೂ ವಾಸನೆ ಬರಲ್ಲ ಗೊತ್ತಾ, ನಂಗೆ ಒಬ್ಳಿಗೆ ವಾಸನೆ ಬರೋದು. ನಂಗೆ ಏನಾದ್ರು ಒಂಚೂರಾದರೆ ಸಾಕು ನನಗೆ ಅದು ಬರುತ್ತೆ. ನಂಗೆ ಹಾಲು ಅಷ್ಟೇ ಉಕ್ಕು ಬರುತ್ತೆ ಗೊತ್ತಾ, ನಾನು ಆ ಉಕ್ಕಿರೋ ವಾಸನೆಗೆ ಓಡ್ಬಂದು ನಾನು ಆಫ್ ಮಾಡ್ತೀನಿ, ನನಗೆ ಆ ಥರ ಬರುತ್ತೆ. ನಮ್ಮ ಮನೇಲಿ ನಂಗೆ ಯಾವಾಗಲೂ ನೀನೊಂಥರ ಪೊಲೀಸ್ ನಾಯಿ ಇದ್ದಂಗೆ ಅಂತ ಹೇಳ್ತಿರ್ತಾರೆ. ಏನೋ ನಂಗೆ ಹಂಗೆ ತುಂಬ ಬೇಗ ನನಗೆ ವಾಸನೆ ಗೊತ್ತಾಗೋದು. ಥಂಡಿ ಗಿಂಡಿ ಆದಾಗ ನನಗೆ ಎಲ್ಲರೂ ವಾಸನೆ ಗೀಸನೆ ಹೋಗ್ಬಿಟ್ರೆ ಅಂತ ಯೋಚನೆ ಶುರುವಾಗ್ಬಿಡುತ್ತೆ ಒಂದೊಂದ್ಸಲ. ನೀರು ಕುಡ್ದಿಲ್ಲ, ಅದಕ್ಕೆ ಪಾತ್ರೆ ಆಯಿತಾ, ಪಾತ್ರೆ ತೊಳೆದು ಫಸ್ಟು ಆ ಸಿಂಕನ್ನ ಕ್ಲೀನ್ ಮಾಡಿಬಿಟ್ಟು ಈಗ ಕೆಲಸ ಸಾರಿ ನೀರು ಕುಡಿಯೋಣ ಅಂತ. ಇವತ್ತು ತಿಂಡಿ ಬಂದು ಪೂರಿ ಮಾಡೋಣ ಅಂತ ನೆನ್ನೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಶಿವಮೊಗ್ಗ ಹೋಗೋಣ ಶಿವಮೊಗ್ಗ ಹೋಗೋಣ ಅಂತ ಶ್ರೇಯು ಹೇಳ್ತಾ ಇದ್ದಾನೆ. ಇಲ್ಲ ನಾಳೆ ಹೋಗೋಣ ಅಂತ ಅಂತ ಹೇಳ್ತಾ ಇದ್ದೀನಿ ಅವನಿಗೆ. ಗೊತ್ತಿಲ್ಲ ಯಾವಾಗ ಹೋಗ್ತೀವಿ ಅಂತ ಈಗ ಹೇಳ್ತಾ ಇದ್ದಾನೆ. ನಾನು ಅದು ಎರಡು ಮೂರು ದಿನದಿಂದ ಹೇಳ್ತಾ ಇದ್ದೀನಿ, ನಾನೊಂದಷ್ಟು ಬ್ಲೌಸ್ಗಳೆಲ್ಲ ಹೊಲಿಯಕ್ಕೆ ಕೊಡಬೇಕಿತ್ತು. ನಮ್ಮ ಮನೆಯವ್ರು ಬರೋದಿಲ್ಲ, ನೀನು ಮಗ ಸೇರಿ ಹೋಗ್ರಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಎರಡು ಮೂರು ದಿನದಿಂದ ಹೇಳ್ತಾ ಇದ್ದೀನಿ. ಇವನು ಟ್ಯೂಷನಿಗೆ ಹೇಳಿ ಬಂದಿಲ್ಲ, ಅಲ್ಲಿಗೆ ಹೇಳಿಲ್ಲ, ಇಲ್ಲಿಗೆ ಹೇಳಿಲ್ಲ ಅಂತ ಕಾಲ ಕಳೀತಾ ಇದ್ದಾನೆ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದವನು ಹೋಗೋಣವಾ ಅಂತಾನೆ. ಈಗ ಬಂದವನು. ಇವತ್ತೇನಾಗಿದೆ ಅಂದರೆ ನಾಲ್ಕು ಗಂಟೆಗೆ ಕರೆಂಟ್ ಹೋಗಿದೆಯಂತೆ. ಯು ಪಿ ಎಸ್ ಚಾರ್ಜೇ ನಿಲ್ ನಿಂತಿರ್ಲಿಲ್ವೋ ಎಂತಾಗಿತ್ತ. ನಾವು ಬಂದು ಮೊಬೈಲ್ ಚಾರ್ಜ್ ಹಾಕೋದಕ್ಕೂ ರೆಡ್ ಲೈಟ್ ಬಂತು, ಕೊಯ್ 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 ಅಂತ ಹೇಳಿ. ಆಮೇಲೆ ಹೊರಗಡೆ ಹೋಗಿದ್ವಿ, ಪೇಪರ್ ಅವರು ಹೇಳಿದ್ರು ಇಲ್ಲ ಬೆಳಗ್ಗೆ ನಾಲ್ಕು ಗಂಟೆಗೆ ಕರೆಂಟ್ ಹೋಗಿದೆ ಅಂತ. ನಾವು ಇವತ್ತು ಐದುವರೆಗೇನೆ ಎದ್ದು ಬಂದ್ವಿ. ನನಗೆ ಇವತ್ತು ನಿದ್ದೆ ಅಂದರೆ ನಿದ್ದೆ, ನಿದ್ದೆ ಮಾಡೋಣ ನಿದ್ದೆ ಮಾಡೋಣ ಅಂತ. ನಮ್ಮನೆಯವ್ರು ಹೇಳು ಊರಿಗೆ ಹೋಗಬೇಕು ಅಂತ ಹೇಳಿ, ನನಗೆ ಹೇಳೋಕ್ಕೆ ಬೇಡ, ಎರಡು ಮೂರು ಸಲ ಎಬ್ಸಿದ ಮೇಲೆ ಎದ್ದು ಬಂದೆ. ಆಮೇಲೆ ನಾನು ನನಗೆ ಏನೋ ಗೊತ್ತಿಲ್ಲ, ಇವತ್ತು ಯಾಕೋ ಮಲ್ಗೋಣ ಮಲ್ಗೋಣ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ನಾನು ಅಯ್ಯೋ ಪೂರಿ ಮಾಡೋಕೆ ಮಾಡಿದ್ದೀನಿ, ಸಾಗು ಬೇರೆ ಮಾಡೋಕೆ ಮಾಡಿದ್ದೀನಿ, ಏನು ಮಾಡೋದು ಕರೆಂಟ್ ಇಲ್ಲದೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಪಾತ್ರೆ ತೊಳಿ ತೊಳೆದು ಕ್ಲೀನ್ ಮಾಡೋದಕ್ಕೂ ಕರೆಂಟ್ ಕೂಡ ಬಂತು. ಅದೇ ಪೂರಿಗೆ ಹಿಟ್ಟು ಅದಕ್ಕೆ ನೆನ್ಸೋಕೆ ಹೋಗಿಲ್ಲ, ನೆನೆಸಿದ್ರೆ ಮತ್ತೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಚಪಾತಿ ಸಾರಿ ಇದನ್ನು ಚಪಾತಿ ಅಂತೀನಿ, ಉಪ್ಪಿಟ್ಟಾದರೂ ಮಾಡೋಣ ಅಂತ ಅಂದ್ಕೊಂಡು ಏನೋ ಹೇಳಕ್ಕೆ ಹೋಗ್ತೀವಿ, ಏನೇನೋ ಆಗ್ಬಿಡುತ್ತೆ. ಅದೇನು ಗೊತ್ತಾ, ನಾನೇನು ಗೊತ್ತಾ, ನಾನು ಆ ಥರ ಸ್ಕ್ರಿಪ್ಟ್ ಆ ಥರ ಏನು ನನಗೆ ಬೆಳಗ್ಗೆ ಹೆಂಗೆ ಮೊಬೈಲ್ ಆನ್ ಮಾಡಿದ ತಕ್ಷಣ ನನಗೆ ಏನು ಬರುತ್ತೆ ಅದನ್ನು ಪಟ ಪಟ ಅಂತ ಸುಮ್ಮನೆ ಬಾಯ್ ಮಾತಾಡ್ತೀನಿ ಅಷ್ಟೇ, ನಾ ಏನೂ ಯೋಚನೆನೇ ಮಾಡಲ್ಲ. ಇಲ್ಲಿ ಇಲ್ಲೇನು ಬರುತ್ತೋ ಅದನ್ನು ಹಾಗೆ ಮಾತಾಡ್ತೀನಿ. ಇಲ್ಲಿಂದ ಏನೋ ನನಗೇನು ಮಾತಾಡೋದೇ ಇಲ್ಲ, ನಾನು ಮಾತಾಡೋದೇ ಹಂಗೆ. ಕೆಲವೊಂದು ಸಲ ಅದು ತುಂಬ ನೇರವಾಗಿ ಅನಿಸುತ್ತೆ ಅಲ್ಲ ಬೇರೆಯವರಿಗೆ ಅನಿಸುತ್ತೆ, ಆದರೆ ಹಂಗೆ ಅದೇ ಒಳ್ಳೆಯದು. ನಾವು ತುಂಬ ಯೋಚನೆ ಮಾಡಿ ಫಿಲ್ಟ್ರ್ ಮಾಡಿ ಮಾತಾಡಬಾರ್ದು, ಏನು ಅನ್ಸುತ್ತೆ ಅದನ್ನು ಮಾತಾಡಬೇಕು. ನಮ್ಮ ಶ್ರೇಯು ನಿನ್ನೆ ಎದ್ದವನೇ ಮುಖ ತೊಳೆದು ಬ್ರಷ್ ಮಾಡಿ ಎಲ್ಲ ಆಗಿತ್ತು. ಹಾಸ್ಟೆಲಿಂದ ಬಂದಾಗ ನನ್ನ ಮಗ ಎಷ್ಟು ಕ್ಲೀನ್ ಇದ್ದ ಗೊತ್ತಾ, ಇವಾಗ ಅಷ್ಟೇ ಗಲೀಜಾಗಿದ್ದಾನೆ. ನೆಟ್ಟಗೆ ಸ್ನಾನ ಮಾಡಲ್ಲ, ಮುಖ ತೊಳೆಯಲ್ಲ, ಬ್ರಷ್ ಮಾಡಲ್ಲ, ಎಲ್ಲ ಹಾಗೆ. ನಾನು ಹತ್ತು ಸಲ ಹೇಳಬೇಕು. ಮುಂಚೆ ಮನೇಲಿ ಹೆಂಗಿದ್ದ ಶ್ರೇಯಸ್ಸು ಈಗ ಹಂಗಾಗಿದ್ದಾನೆ. ಶ್ರೇಯು ಮುಖ ತೊಳೆಯೋ ಹತ್ತು ಸಲ ಹೇಳಬೇಕು ಎಲ್ಲಾದರೂ.
ಪೂರಿಗೆ ನಾನು ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಕೆಲವೊಬ್ಬರು ಮೈದಾದಲ್ಲಿ ಮಾಡ್ತಾರೆ, ಆದರೆ ಮೈದಾದಕ್ಕಿಂತ ಗೋಧಿ ಒಳ್ಳೆಯದು ಅಂತ ನಾನು ಗೋಧಿ ಹಿಟ್ಟಲ್ಲೇ ಯಾವಾಗಲೂ ಪೂರಿನ ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಗೆ ನೀರನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಊರಿಗೆ ಹೋದಾಗ ಕೈಗೆಲ್ಲ ಸೊಳ್ಳೆ ಕಚ್ಚಿಬಿಟ್ಟಿದ್ದು, ಅದೆಲ್ಲ ಒಂಥರ ಕಲೆ ಕಲೆ ಆದಂಗೆ ಆಗಿದೆ. ಚಿನ್ನಿಗೆ ಊರಿಗೆ ಬಂದು ಹೋದ್ಮೇಲೆ ಉಗುಣ ಕಚ್ಚಿತ್ತು ಅಂತ ಹೇಳಿದ್ಲು. ನನಗೇನು ಈ ಸಲ ಅಷ್ಟು ಗೇರು ಬೀಜಕ್ಕೆಲ್ಲ ಹೋದರೂ ಕೂಡ ನಂಗೆ ಉಗುಣ ಆ ಥರ ಏನೂ ಕಲ ಕಚ್ಚಿರಲಿಲ್ಲ. ಒಂದು ವರ್ಷ ತುಂಬ ನನಗೆ ಉಗುಣ ಎಲ್ಲ ಕಚ್ಚಿ ತುಂಬ ಇದಾಗ್ಬಿಟ್ಟಿತ್ತು. ತುಂಬ ಅಂದರೆ ತುಂಬ. ಅದು ಸಣ್ಣ ಸಣ್ಣ ಉಗುಣ ಕಣ್ಣಿಗೂ ಕಾಣೋದಿಲ್ಲ. ನೀವೇನಂತೀರೋ ಏನೋ ಗೊತ್ತಿಲ್ಲ ನಮಗೆ, ನಮ್ಮ ಕಡೆ ನಾವು ಅದಕ್ಕೆ ಉಗುಣ ಅಂತ ಹೇಳ್ತೀವಿ. ಅದು ಕಚ್ಚಿತ್ತು. ಈ ಸಲ ಬರೀ ಸೊಳ್ಳೆ ಕಚ್ಚಿದ್ದು. ಕರೆಂಟ್ ಇರ್ತಿರ್ಲಿಲ್ಲಲ್ಲ, ಕಿಟಕಿ ಬಾಗಿಲು ತೆಗಿತಾ ಇದ್ವಿ, ಆ ಕೈಗೇ ಸೊಳ್ಳೆ ಬಂದು ಕಚ್ತಾ ಇತ್ತು. ಕೈಯೆಲ್ಲ ಒಂಥರ ಕಲೆ ಕಲೆ ಆದಂಗೆ ಆಗಿದೆ. ಚಿನ್ನಿ ಅದೇ ಅಂತಿದ್ಲು, ನಂಗೆ ಉಗುಣ ಕಚ್ಚಿ ಒಂಥರ ಕಲೆ ಕಲೆ ಆಗಿಬಿಟ್ಟಿದೆ ಅಂತಿದ್ಲು. ಊರಿಗೆ ಹೋದರೆ ನಾವು ನಾವಾಗೇ ಇರೋದಿಲ್ಲ, ನಮ್ಮ ಬಗ್ಗೆ ಏನೂ ಗಮನವೂ ಇರೋದಿಲ್ಲ. ಮತ್ತು ಏನೋಪ್ಪ, ನನಗೆ ಊರಿಗೆ ಹೋದರೆ ನಾನು ಒಂಥರ ನನ್ನ ನೋಡಿಕೊಂಡ್ರೆ ನನಗೆ ಒಂಥರ ಬೇಜಾರು ಥರ ಅನ್ನಿಸ್ತಿರುತ್ತೆ. ಹಾಗೆ ಗೋಧಿ ಹಿಟ್ಟು ಕೂಡ ಖಾಲಿ ಆಯಿತು. ಖಾಲಿ ಆದಮೇಲೆ ಬಾಕ್ಸ್ನ ತೊಳೆದು ಹಾಕೋಣ ಅಂತ ನಿನ್ನೆ ಬಾಕ್ಸನ್ನೆಲ್ಲ ತೊಳೆದಿಟ್ಟಿದ್ದೆ. ಈಗ ನಾನು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹಾಗೆ ನಾನು ಊರಿಗೆ ಹೋದಾಗ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು ಅಂತ ಅವತ್ತೊಂದು ಹಾಕಿದ್ದೆ ಗೊತ್ತಾ, ನೀವು ಯಾವಾಗ ಬರ್ತೀರಾ ಅಂತ ಎಲ್ಲ ಕೇಳಿದರು. ನಾನು ಏನಾದರೂ ಪ್ರಾಬ್ಲಮ್ ಇದೆಯಾ ನಿಮಗೆ ಅಂತ ಕೇಳಿದೆ. ಅದಕ್ಕೆ ಅವರು ಒಂದಿಷ್ಟುದ್ದ ಕಮೆಂಟನ್ನು ಹಾಕಿದ್ದಾರೆ. ನಾನು ಆ ಕಮೆಂಟಿಗೆ ಅಲ್ಲೇ ರಿಪ್ಲೈ ಕೊಡೋದಕ್ಕಿಂತ ಇದರಲ್ಲೇ ಕೊಡೋದು ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ಅವ್ರು ಅಷ್ಟುದ್ದ ಹಾಕಿರೋದಕ್ಕೆ ನಂಗೆ ಅಷ್ಟುದ್ದ ಬರೆಯೋಷ್ಟು ಇದಿಲ್ಲ, ಎಡಿಟಿಂಗ್ ಮಾಡಬೇಕಿದ್ರೆ ಅತ್ಲಾಗೆ ಹೇಳಿಬಿಡೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಾನು ನಮ್ಮ ಸಂಸಾರದ ವಿಷಯನ ಹೇಳೋದನ್ನು ನಿಲ್ಲಿಸಿದ್ರೆ ಬೇರೆಯವರು ನನ್ನ ಸಂಸಾರದಲ್ಲಿ ಕಣ್ಣು ಆಡಿಸೋದಿಲ್ಲ ಅಂತೆ. ನಾನು ಒಂದು ತಮ್ನೇಲಲ್ಲಿ ಹಾಕಿದ್ದೆ ಗೊತ್ತಾ, ಕಂಡೋರ ಮನೆ ವಿಷಯ ಸಂಸಾರಕ್ಕೆ ಕಣ್ಣು ಆಡಿಸೋದು ಕಮ್ಮಿ ಮಾಡಿದ್ರೆ ಒಳ್ಳೆಯದು ಅಂತ. ಅದಕ್ಕೆ ಅವರು ಹಾಕಿದ್ದಾರೆ. ನಾನು ನಿಜ ಹೇಳ್ತೀನಿ, ನನ್ನ ತೀರಾ ಪರ್ಸ್ನಲ್ ವಿಷಯಗಳನ್ನ ನಾನು ಹೇಳೋದೇ ಇಲ್ಲ. ನಾನು ಅಲ್ಲಿ ಹೋಗಿದ್ದನ್ನು ತೋರಿಸ್ತೀನಂತೆ, ಇಲ್ಲಿ ಹೋಗಿದ್ದನ್ನು ತೋರಿಸ್ತೀನಿ, ಆಮೇಲೆ ಹೋಗೋದನ್ನು ಹೇಳ್ತೀನಿ ಅಂತ. ಹೌದು, ನಾನು ಯಾವಾಗಲೂ ಇಂಥ ಡೇಟಿಗೆ ಹೋಗ್ತೀನಿ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಇವನ್ ನಾನು ಊರಿಗೆ ಹೋಗಬೇಕಿದ್ರೆ ಕೂಡ ನಾನು ಇಂಥ ಡೇಟಾಗೆ ಊರಲ್ಲಿ ಊರಿಗೆ ಹೋಗಿದ್ದೀನಿ ಅಂತ ಹೇಳಲ್ಲ. ನಾನು ಇಂಥ ಡೇಟಿಗೆ ಇಂದ ವಾಪಸ್ ಬರ್ತೀನಿ ಅಂತ ಕೂಡ ನಾನು ಹೇಳೋದಿಲ್ಲ. ನನ್ನ ವೀಡಿಯೋಗಳು ಯಾವಾಗಲೂ ಒಂದು ವೀಕ್ ಲೇಟ್ ಆಗುತ್ತೆ. ನಾವು ಹೀಗೇ ನಾನು ಡೆಲ್ಲಿಗೆ ಹೋಗಿರೋ ವೀಡಿಯೋದಲ್ಲಿ ಕೂಡ ಎಷ್ಟೊಂದು ಕೆಟ್ಟ ಕೆಟ್ಟ ಕಮೆಂಟ್ಗಳು ಬಂದಿತ್ತು ಗೊತ್ತಾ, ಈ ವಯಸ್ಸಲ್ಲಿ ನಿಮಗೆ ಗಂಡ ಹೆಂಡತಿ ಇಬ್ಬರೇ ಹನಿಮೂನ್ ಹೋಗಿದ್ದೀರಾ ಅಂತೆಲ್ಲ. ಯಾವ್ಯಾವ ವಯಸ್ಸಲ್ಲಿ ಏನೇನು ಮಾಡಬೇಕು ಅನ್ನೋದು ನನಗೂ ನಮಗೂ ಗೊತ್ತಿದೆ. ನಾನು ಆ ವಿಷಯನ ಇಲ್ಲಿ ಅವತ್ತು ಯಾವತ್ತೂ ತೆಗಿಲಿಲ್ಲ, ನಂಗೆ ಅದು ಇಷ್ಟ ಆಗಲಿಲ್ಲ ಆ ಕಮೆಂಟು, ನಾನು ಜಸ್ಟ್ ಇಗ್ನೋರ್ ಮಾಡಿದೆ ಅಷ್ಟೇ. ನಾನು ಆ ವಿಷಯ ನಂಗೆ ಹೇಳಿದಾಗ ಅಲ್ಲಿ ಕೇಳಿಕೊಂಡು ಅಲ್ಲಿಗೆ ಬಿಡಬೇಕಾಗಿತ್ತಲ್ವ, ಮತ್ತೆ ಏನಕ್ಕೆ ಅದನ್ನು ಮುಂದುವರಿಸ್ತಾ ಇದ್ದಾರೆ. ನಾನು ಅವ್ರಿಗೆ ಏನು ಹಾಕಿದ್ದೆ ಅಂದರೆ, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳಿದ್ದೆ ನಾನು. ಅಂದರೆ ಯಾವಾಗ ಬರ್ತೀರಾ ಊರಿಂದ ಅಂತ ಕೇಳಿದಾಗ ಅದಕ್ಕೆ ಅಲ್ಲಿಗೆ ಅಲ್ಲಿಗೆ ಮುಗೀತು ಅಂತ ಹೇಳಿದ್ರು. ಅಲ್ಲಿಗೆ ಅಲ್ಲಿಗೆ ಮುಗ್ದಿದ್ರೆ ನೀವು ಅಲ್ಲಿಗೆ ಅಲ್ಲಿಗೆ ಬಿಟ್ಟಿದ್ರೆ ಅದು ಸರಿಯಾಗಿ ಹೋಗ್ತಿತ್ತು. ಈಗ ನೀವು ಮತ್ತೆ ಶುರು ಮಾಡೋದಕ್ಕೆ ನಾನು ಹಾಗೆ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಬಂದು ಕಮೆಂಟಲ್ಲಿ ಹೇಳ್ತೀರಾ, ನನಗೆ ವಿಡಿಯೋದಲ್ಲಿ ಹೇಳೋ ಅಷ್ಟು ಇದೆ, ಹಾಗಾಗಿ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ವ್ಯೂಸಿಗಾಗಿ ಮಾಡ್ತೀರಾ ಅಂತಲೂ ಕೂಡ ಹಾಕಿದ್ರು, ಇದ್ದರೂ ಇರಬಹುದು ಅಂತ ಅಂದ್ಕೊಳ್ಳಿ. ವ್ಯೂಸಿಗಾಗಿಯೇ ಮಾಡೋದಾಗಿದ್ದರೆ ನಾನು ಏನೇನೋ ಮಾಡಬೇಕಾಗಿತ್ತು, ನಾನು ಆ ಥರದ್ದೆಲ್ಲ ಏನೂ ಮಾಡೋದಿಲ್ಲ. ಕೆಲವೊಬ್ಬರು ಹೇಳ್ತಾರೆ ನಿಮ್ಮ ವೀಡಿಯೋ ಬೋರಿಂಗ್ ಅಂತ. ನಾನು ಯಾರಿಗೂ ಕೈ ಕಾಲಿಗೆ ಬಿದ್ದು ನನ್ನ ವೀಡಿಯೋಗಳನ್ನ ನೋಡಿ ಪ್ಲೀಸ್ ಪ್ಲೀಸ್ ಅಂತ ನಾನು ಯಾರಿಗೂ ಹೇಳೋದಿಲ್ಲ. ಇಷ್ಟ ಇದ್ದರು ನೋಡ್ಬೋದು, ಕಷ್ಟ ಆದರೆ ಬಿಡಬಹುದು. ನನಗೆ ಹೆಂಗೆ ಬರುತ್ತೋ ಹಾಗೆ ನಾನು ವೀಡಿಯೋಗಳನ್ನ ಮಾಡ್ತೀನಿ. ಹಾಂ, ಅವರು ನಿಮ್ಮ ಪರ್ಸ್ನಲ್ ವಿಷಯಗಳು ಅಂತ ಹೇಳಿದ್ರಲ್ವ, ನಾನು ಏನು ಪರ್ಸ್ನಲ್ ವಿಷಯಗಳನ್ನ ಹೇಳ್ಕೊಂಡಿದ್ದೀನ? ಈ ತರಕಾರಿ ಹೆಚ್ಚೋದು, ಅಡುಗೆ ಮಾಡೋದು ಅದು ಪರ್ಸ್ನಲ್ ವಿಷಯನ ನಿಮಗೆ? ಮಗನ ಸ್ಕೂಲಿಗೆ ಬಿಟ್ಟಿದ್ದು ಹೇಳ್ತೀರಾ, ಮಗಳದ್ದು ಹೇಳ್ತೀರಾ, ಹಾಂ ಅದೆಲ್ಲ ಹೇಳ್ತೀನಿ ಅಷ್ಟೇ. ನಾನು ಇಪ್ಪತ್ನಾಲ್ಕು ಗಂಟೆ ಇದೇ ಥರ ಇರ್ತೀನಿ ಅಂತ ಅಂದ್ಕೊಂಡಿದ್ದೀರಾ ನೀವು? ನನಗೆ ನಾನೇನು ಮನುಷ್ಯಳೇ ಅಲ್ವಾ, ನನಗೇನು ಭಾವನೆಗಳೇ ಇಲ್ವಾ? ನೀವು ತಿಳಿದಂಗೆ ನಾನು ಇಷ್ಟೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರ. ಇದ್ರ ಆಚೆಗೂ ನನಗೆ ಸಂಸಾರ ಇದೆ, ನನ್ನ ಜೀವನ ಇದೆ, ಎಲ್ಲದೂ ಇದೆ. ಎಲ್ಲ ವಿಷಯನೂ ನಾನು ಯಾವತ್ತೂ ಯೂಟ್ಯೂಬಲ್ಲಿ ತಂದು ಹೇಳೋದಿಲ್ಲ. ನಾನು ಎಷ್ಟೋ ಯೂಟ್ಯೂಬರ್ಗಳನ್ನ ನೋಡಿದ್ದೀನಿ, ಮನೇಲಾಗೋ ಜಗಳ ತಂದು ಹೇಳ್ಕೊಂಡು ವ್ಯೂಸಿಗಾಗಿ ಇದು ಮಾಡ್ತಾರೆ, ಏನೇನೋ ತೋರಿಸಿ ಮಾಡ್ತಾರೆ. ಬಂಗಾರ ಶಾಪಿಂಗ್ ಮಾಡಿರೋ ತೋರಿಸ್ತಾರೆ, ನಾನು ಎರಡು ಲಕ್ಷದ ತೊಗೊಂಡೆ, ಮೂರು ಲಕ್ಷದ ತೊಗೊಂಡೆ. ನಾನು ನಿಜ ಹೇಳ್ತೀನಿ, ಅಡುಗೆ ಮನೆ ಮಾಡಿಸ್ತಾ ಕೂಡ ನಮ್ಮದು ಅಡುಗೆ ಮನೆಯದು ಖರ್ಚು ಇಷ್ಟಾಯಿತು ಅಂತ ನಾನು ವೀಡಿಯೋದಲ್ಲಿ ಹಾಕಿದರೆ ತಮ್ನೇಲಲ್ಲಿ ನಂದು ಅದು ಆಲ್ರೆಡಿ ತರ್ಟೀನ್ ತೌಸಂಡ್ ಏನೋ ಓಡಿದೆ. ಅದು ಹಾಕಿದರೆ ನನ್ನ ಹತ್ತತ್ರ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಓಡಿರೋದು. ವ್ಯೂಸಿಗಾಗೆ ನಾನು ಮಾಡಬೇಕು ಅಂತ ಅನ್ನೋದಿದ್ರೆ ನಾನು ಯಾವತ್ತೂ ನಮ್ಮ ಮನೆಯವರು ಹೇಳಿದ್ರು ದುಡ್ಡಿನ ವಿಷಯ ಹೇಳಬೇಡ ಅಂತ. ತುಂಬ ಜನ ಎಷ್ಟಾಯಿತು ಅಂತ ಕೂಡ ಕೇಳಿದ್ರು. ನಾನು ಅವರಿಗೂ ಕೂಡ ನಾನು ಯಾರಿಗೂ ಎಷ್ಟಾಯಿತು ಏನಾಯಿತು ಏನೂ ಹೇಳಿಲ್ಲ. ನಾನು ತುಂಬ ನನ್ನ ಹಳೆ ಸಬ್ಸ್ಕ್ರೈಬರಿಗೆ ಗೊತ್ತಿರುತ್ತೆ ನಾನು ಏನು ಅನ್ನೋದು. ನಾನು ಅದೇ ಹೇಳಿ, ನಿಮಗೆ ನನ್ನ ವೀಡಿಯೋಗಳು ಇಷ್ಟ ಇಲ್ಲ ಅಂದರೆ ಯಾಕೆ ನೋಡ್ತೀರಾ? ನಾನು ಅವತ್ತು ಅಷ್ಟು ಹಂಗೆ ರಿಪ್ಲೈ ಮಾಡಿದಾಗಿಂದನ ನೀವು ನೋಡೋದು ಬಿಡ್ಬೋದಿತ್ತು ಅಲ್ವಾ? ನಿಮ್ಗೆ ಯಾರು ನನ್ನ ವೀಡಿಯೋನ ನೋಡು ಅಂತ ಹೇಳಿದ್ರು? ನಾನಂತೂ ಯಾರಿಗೂ ನನ್ನ ವೀಡಿಯೋ ನೋಡಿ ಅಂತ ನಾನು ಒತ್ತಾಯ ಮಾಡೋದಿಲ್ಲ. ನಿಜ ಹೇಳ್ತಾ ಇದ್ದೀನಿ, ನಾನು ಯೂಟ್ಯೂಬ್ ಶುರು ಮಾಡಿದ್ದಾಗ ಕೂಡ ನನಗೆ, ನನ್ನ ಗಂಡಂಗೆ, ನನ್ನ ಮಕ್ಕಳಿಗೆ ಬಿಟ್ಟು ನನ್ನ ಮನೇಲಿ ಮತ್ತು ಯಾರಿಗೂ, ಇವ ನಮ್ಮ ಅಮ್ಮಂಗೆ ಕೂಡ ಗೊತ್ತಿರಲಿಲ್ಲ ನಾನು ಯೂಟ್ಯೂಬ್ ಶುರು ಮಾಡಿದ್ದೀನಿ ಅಂತ ಹೇಳಿ, ಗೊತ್ತಾ? ನಾನು ಯಾರಿಗೂ ಹೇಳಿರಲಿಲ್ಲ. ನಾನು ಅಂದ್ಕೊಳೋದು ಏನಂದರೆ ಜನ ನನ್ನನ್ನು ಇಷ್ಟಪಡಬೇಕೇ ಹೊರತು ನಾನು ಎಷ್ಟೊಂದು ಜನ ಯೂಟ್ಯೂಬ್ ಶುರು ಮಾಡ್ದಲ್ಲೂ ಮಾಡಿದವರು ನನಗೆ ಗೊತ್ತಿರೋರು ಇದ್ದಾರೆ. ಯೂಟ್ಯೂಬ್ ಲಿಂಕ್ಗಳನ್ನೆಲ್ಲ ಅವರು ವಾಟ್ಸಪ್ಪಲ್ಲಿ ಹಾಕಿಬಿಟ್ಟು ಅದೆಲ್ಲ ಮಾಡ್ತಾರೆ. ನಾನು ಯಾವತ್ತೂ ಆ ಥರ ಕೆಲಸಗಳನ್ನ ಮಾಡಿಲ್ಲ. ನಾನು ನಾನು ವೀಡಿಯೋದಲ್ಲಿ ಕೂಡ ದಯವಿಟ್ಟು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳೋದಿಲ್ಲ. ಯಾರಿಗೆ ನನ್ನನ್ನು ನೋ ಇಷ್ಟಪಡ್ತೀರೋ ಅವ್ರು ಮಾತ್ರ ನನ್ನ ಚಾನಲನ್ನು ನೋಡಿ ಅಂತ ಹೇಳ್ತೀನಿ ವಿನಃ ನಾನು ಯಾವತ್ತೂ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ ಆ ಥರ ಹೇಳೋದಿಲ್ಲ. ನಂಗೆ ಆ ಥರ ಒಂಥರ ನಂಗೆ ಅದಿಷ್ಟ ಆಗೋದಿಲ್ಲ.
ಹಾಗಾಗಿ ನಾನು ಆ ಥರ ಹೇಳೋದಿಲ್ಲ. ನನ್ನ ಪರ್ಸ್ನಲ್ ವಿಷಯ ನಿಮಗೆ ಇದೆಲ್ಲ ನನ್ನ ಪರ್ಸ್ನಲ್ ವಿಷಯ ಅನಿಸುತ್ತಾ ನಿಮಗೆ? ಒಂದು ತರಕಾರಿ ಕೊಯ್ಯೋದು ತೋರಿಸ್ತೀನಿ, ಇಲ್ಲ ಅಂದರೆ ತರಕಾರಿ ಹೆಚ್ಚೋದು, ಅಡುಗೆ ಮಾಡೋದು, ಅಷ್ಟು ನಿಮಗೆ ಅದು ಪರ್ಸ್ನಲ್ ವಿಷಯನ? ನನ್ನ ಇಷ್ಟು ತುಂಬ ಜನ ನನ್ನ ರೆಗ್ಯುಲರಾಗಿ ನೋಡೋರು ಇದ್ದಾರೆ. ನಿಮಗೆ ನನ್ನ ಚಾನಲಲ್ಲಿ ನನ್ನ ಪರ್ಸ್ನಲ್ ವಿಷಯಗಳನ್ನ ಹಂಚ್ಕೊತಾ ಇದ್ದೀನಿ ಅಂತ ಯಾರಿಗಾರು ಅನಿಸಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅದೇ ನನಗೆ ಯಾಕೋ ತುಂಬ ಅದು ಒಂಥರ ಹರ್ಟ್ ಆದಂಗೆ ಆಯಿತು, ನಾನು ಪರ್ಸ್ನಲ್ ವಿಷಯಗಳನ್ನ ಹಂಚ್ಕೊತೀನಿ, ವ್ಯೂಸಿಗಾಗಿ ಮಾಡ್ತೀನಿ ಅಂತ. ದಯವಿಟ್ಟು ಆ ಮಾತನ್ನು ಯಾವತ್ತೂ ನನಗೆ ಹೇಳಬೇಡಿ. ವ್ಯೂಸಿಗಾಗಿ ನಾನು ಏನಾದರೂ ಚಾನಲ್ನ ಮಾಡೋದಾಗಿದ್ದರೆ ನಾನು ಏನೇನೋ ಮಾಡ್ಬೋದಾಗಿತ್ತು, ಆದರೆ ನಾನು ಆ ಥರದ್ದೆಲ್ಲ ಯಾವತ್ತೂ ಇವತ್ತಿಗೂ ನಾನು ಮಾಡಿಲ್ಲ. ಅದು ನನ್ನ ಎಥಿಕ್ಸಿಗೆ ವಿರುದ್ಧವಾಗಿರೋಂಥದ್ದು. ನಾನು ಆ ಥರದ್ದೆಲ್ಲ ನಾನು ಮಾಡೋದೂ ಇಲ್ಲ. ನಾನು ನನಗೆ ಚಾನಲ್ ನಡೀದೇ ಇದ್ದರೂ ಪರವಾಗಿಲ್ಲ, ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಆ ಚಾನಲಿಂದ ಏನೇ ಜೀವನ ನಡೆಸಬೇಕು ಅನ್ನೋದು ನನಗಿಲ್ಲ. ಅದು ನನ್ನ ಖುಷಿಗಾಗಿ ಮಾಡ್ತಾ ಇರೋದಷ್ಟೇ ಯೂಟ್ಯೂಬ್ನ ವಿನಃ. ನಾನು ನಿಜವಾಗ್ಲೂ ದುಡ್ಡಿಗಾಗಿಯೇ ಮಾಡ್ತೀನಿ ಅಂದರೆ ಅದು ನಿಮ್ಮ ಮೂರ್ಖತನ ಆಗಿರುತ್ತೆ ಹೊರತು ನಾನು ಇನ್ನೇನು ಹೇಳಕ್ಕೆ ಬರೋದಿಲ್ಲ. ನಾನು ಯಾವತ್ತೂ ಯೂಟ್ಯೂಬಲ್ಲಿ ನನ್ನ ಪರ್ಸ್ನಲ್ ವಿಷಯಗಳನ್ನ ನಾನು ಯಾವತ್ತೂ ಹಂಚ್ಕೊಂಡಿಲ್ಲ. ನಾವಿಬ್ಬರು ಗಂಡ ಹೆಂಡತಿ ಜಗಳ ಆಡಿದ್ದೀವಿ ಅಂತ ಹೇಳಿದ್ದೀವ. ನಾವು ಎಷ್ಟು ದಿನ ಜಗಳ ಆಡಿರ್ತೀವಿ ಗಂಡ ಹೆಂಡತಿ ಅಂದಮೇಲೆ? ಎಷ್ಟು ದಿನ ಅಲ್ಲ, ನಾವು ದಿನಾನೂ ಜಗಳ ಆಡ್ತೀವಿ. ಯಾವತ್ತಾದರೂ ನಾನು ಆ ಥರ ನಿಮಗೆ ತೋರಿಸ್ಕೊಂಡಿದ್ದೀನ? ಅಥವಾ ಸಂಸಾರ ಅಂದಮೇಲೆ ತುಂಬ ಜನ ನಮ್ಮ ಸುತ್ತಮುತ್ತ ಇರ್ತಾರೆ, ಆ ಏನೇನೋ ಘಟನೆಗಳು ನಡೆದಿರುತ್ತೆ ಗೊತ್ತಾ? ಅದನ್ನು ಯಾವತ್ತಾದರೂ ನಿಮ್ಮ ಜೊತೆ ಬಂದು ಕುತ್ಕೊಂಡು ಶೇರ್ ಮಾಡಿದ್ದೀನ? ನಾನು ಯಾವತ್ತೂ ಆ ಥರ ಮಾಡಿಲ್ಲ. ನಾನು ಯಾವತ್ತೂ ನಾನು ಮಾಡೋದು ಇಲ್ಲ. ನಾನು ಯೂಟ್ಯೂಬಲ್ಲಿ ಯೂಟ್ಯೂಬ್ ಅಂದರೆ ನಾನು ಬರೀ ಅದನ್ನು ಪ್ರೊಫೆಷನ್ನಾಗಿ ತೊಗೊಂಡಿದ್ದೀನಿ, ನನ್ನ ಹಾಬಿಯಾಗಿ ತೊಗೊಂಡಿದ್ದೀನಿ ಬಿಟ್ಟರೆ ಬೇರೆ ಯಾವುದೇ ರೀತಿಯಾಗಿರೋ ನಾನು ತೊಗೊಂಡಿಲ್ಲ ಅದನ್ನು. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ತುಂಬ ಇರುತ್ತೆ ನಮ್ಮ ಹಿಂದೆ ಮುಂದೆ ಎಲ್ಲದೂ ಇರುತ್ತೆ. ಆದರೆ ನಾನು ಯಾವತ್ತೂ ನನ್ನ ಯೂಟ್ಯೂಬ್ಗೆ ನನ್ನ ಪರ್ಸ್ನಲ್ ವಿಷಯನ ನಾನು ಯಾವತ್ತೂ ತಂದಿಲ್ಲ. ಮಕ್ಕಳು ಸ್ಕೂಲಿಗೆ ಸೇರಿಸೋದು ಅದು ಇದು ಅದು ಬಿಡಿ, ಅದು ಎಲ್ಲರೂ ತೋರಿಸ್ತಾರೆ, ಅದು ನನಗೆ ಪರ್ಸ್ನಲ್ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ಮಕ್ಕಳನ್ನ ಎಲ್ಲಿ ಬಿಟ್ಟಿದ್ದೀರಾ ಅಂದರೆ ನಾವು ಇಡೀ ಪ್ರಪಂಚ ಹೇಳಲೇಬೇಕಾಗುತ್ತೆ, ಇಂಥಲ್ಲಿದ್ದಾನೆ, ಇದು ಓದ್ತಿದ್ದಾನೆ ಅಂತ ಎಲ್ಲ ಹೇಳಲೇಬೇಕಾಗುತ್ತೆ. ನಾನು ಇನ್ನು ನಿಜ ಹೇಳ್ತೀನಿ, ಚಿನ್ನಿ ರಿಸಲ್ಟ್ ಬಂದಾಗ ಕೂಡ ನಾನು ಪಿ ಯು ರಿಸಲ್ಟನ್ನು ನಾನು ಹೇಳಿರಲಿಲ್ಲ. ಅದಕ್ಕೂ ಕೂಡ ಏನೇನೋ ಕಮೆಂಟ್ಗಳು ಬಾಯಿಗೆ ಬಂದಂಗೆ ಮಾತಾಡೋಕ್ಕೆ ಶುರು ಮಾಡಿದ ಮೇಲೆ ನಾನು ಒಂದಿನ ರಿಸಲ್ಟ್ ವಿಷಯನೂ ಕೂಡ ಹೇಳಿದ್ದೆ, ಫೇಲ್ ಆಗಿದ್ದಾಳೆ ಹಾಗೆ ಹೀಗೆ ಅಂತ. ನನಗೆ ಅವಳಿಗೂ ಅದು ಇಷ್ಟ ಇರಲಿಲ್ಲ. ಹಾಗಾಗಿ ನಾನು ಕೂಡ ಅದನ್ನು ಹೇಳಬಾರ್ದು, ಇಲ್ಲ ಅವಳು ಬಂದಮೇಲೆ ಅವಳು ಪರ್ಮಿಷನ್ ತೊಗೊಂಡು ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೂ ಹಾಗೆಲ್ಲ ಆದಮೇಲೆ ನಾನು ಅದನ್ನು ಕೂಡ ಆಮೇಲೆ ಒಂದು ವೀಕ ಒಂದು ಫಿಫ್ಟೀನ್ ಡೇಸು ಆದಮೇಲೆ ಅವಳ ರಿಸಲ್ಟ್ ಕೂಡ ಹೇಳಿದೆ. ತುಂಬ ಜನ ಕೇಳ್ತೀರಾ ಮಗಳು ಏನು ಮಾಡ್ತಾ ಇದ್ದಾಳೆ ಅಂತ. ಮಗಳು ಬಿ ಇ ಮಾಡ್ತಾ ಇದ್ದಾಳೆ, ಮೈಸೂರಲ್ಲಿ ಇದ್ದಾಳೆ. ಯಾಕಂದರೆ ಇವಾಗ ಹೊಸದಾಗಿ ಸಬ್ಸ್ಕ್ರೈಬರ್ ಬಂದಿರ್ತಾರಲ್ವ, ಅವ್ರು ತುಂಬ ಜನ ಕೇಳ್ತಾರೆ. ನಿಜವಾಗ್ಲೂ ನಾನು ಏನೋ ಪುಣ್ಯ ಮಾಡಿದ್ದೀನಿ, ಯಾರೋ ನನ್ನನ್ನು ಇಷ್ಟಪಡದೇ ಇರೋರು ಒಂದು ಸ್ವಲ್ಪ ಜನ ಬಂದು ಬೇಕು ಅಂತ ನೆಗೆಟಿವ್ ಕಮೆಂಟ್ಗಳನ್ನ ಅವಾಗವಾಗ ಹಾಕ್ತಾರೆ.
ನಂಗೆ ನಿಜವಾಗ್ಲೂ ಬೇಜಾರಂತೂ ಆಗುತ್ತೆ, ಆಗದೇ ಇಲ್ಲ ಅಂತಿಲ್ಲ. ಆದರೆ ನಂಗೆ ಎಷ್ಟು ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಅಂದರೆ ಎಷ್ಟೊಂದು ಜನ ನನ್ನ ಫ್ಯಾಮಿಲಿ ಥರ ಕೂಡ ಆದವರು ನನಗೆ ಇದ್ದಾರೆ. ಆಶಕ್ಕ ಆಗಿರ್ಬೋದು, ಶಿರೀನ್ ಆಗಿರ್ಬೋದು, ತುಂಬ ಜನ ಇದ್ದಾರೆ. ಶ್ರದ್ಧಾ ಅಂತ ಇದ್ದಾರೆ, ಜಯಲಕ್ಷ್ಮಿ ಕಾಮತ್ ಅಂತ ಇದ್ದಾರೆ. ನಂಗೆ ನಿಜವಾಗ್ಲೂ ಎಷ್ಟು ಒಳ್ಳೊಳ್ಳೆಯವ್ರಿದ್ದಾರೆ ಗೊತ್ತಾ, ನಂಗೆ ನಿಜವಾಗ್ಲೂ ಖುಷಿ ಅನಿಸುತ್ತೆ. ನಾನು ಯೂಟ್ಯೂಬಿಂದ ತುಂಬ ಒಳ್ಳೊಳ್ಳೆಯವ್ರನ್ನ ಗಳಿಸಿದ್ದೀನಿ ಅನ್ನೋ ಖುಷಿ ಕೂಡ ಇದೆ. ಏನೋ ಋಣ ಇತ್ತು ಅನಿಸುತ್ತೆ, ಅವರೆಲ್ಲ ನನಗೆ ನನ್ನನ್ನು ಇಷ್ಟಪಡ್ತಾರೆ. ನಾನು ನಿಜವಾಗ್ಲೂ ನಮ್ಮ ಮನೆಯವ್ರ ಹತ್ರ ನಾನು ಯಾವಾಗಲೂ ಹೇಳ್ತೀನಿ, ನನ್ನನ್ನು ಯಾರೂ ನನ್ನನ್ನು ಇಷ್ಟನೇ ಪಡೋಲ್ಲ ರೀ ಅಂತಿರ್ತೀನಿ. ಅವಾಗ ನಮ್ಮ ಮನೆಯವ್ರು ಹೇಳ್ತಾರೆ, ಇಪ್ಪತ್ತೈದು ಸಾವಿರ ಜನ ನಿನ್ನ ಇಷ್ಟಪಡ್ತಾ ಇದ್ದಾರೆ ಕಣೆ, ನೀನು ಯಾಕೆ ಹಂಗೆ ಅಂತೀಯ ಅಂತ ಹೇಳ್ತಾರೆ. ಮತ್ತು ನಮ್ಮ ಮನೆಯವರು ಕೂಡ ಯಾವಾಗಲೂ ನಾನು ಹಂಗೆ ಅಂದಾಗ ಹೇಳ್ತಾರೆ, ನೀನು ನಾನು ಆ ಮಾತನ್ನು ತುಂಬ ಸಲ ವೀಡಿಯೋದಲ್ಲೂ ಶೇರ್ ಮಾಡಿದ್ದೀನಿ. ಏನಂದರೆ, ನೀನು ಜನರ ಹತ್ರ ಅಕ್ಕಂತ ಮಾತಾಡಿದ್ರೆ ನಂಗೆ ಕಷ್ಟ ಇದೆ ಹಾಗೆ ಹೀಗೆ ಅಂತ ಹೇಳಿದ್ರೆ ಜನ ನಿನ್ನನ್ನು ಇಷ್ಟಪಡ್ತಾರೆ. ನೀನು ಯಾವತ್ತೂ ಆ ಥರ ಯಾರ ಹತ್ರನೂ ಹೇಳಲ್ಲಲ್ಲ, ನೀನು ತುಂಬ ಚೆನ್ನಾಗಿರೋದನ್ನು ಮಾತ್ರ ತೋರಿಸ್ತೀಯಲ್ವ, ಅದಕ್ಕೆ ನಿನ್ನನ್ನು ಜನ ಇಷ್ಟಪಡಲ್ಲ ಅಂತ. ಇದು ಒಂದು ಕಾರಣ ಇರ್ಬೋದು ಯೂಟ್ಯೂಬಲ್ಲಿ ಕೂಡ ನನ್ನನ್ನು ಇಷ್ಟಪಡದೇ ಇರೋದಕ್ಕೆ, ಏನೋ ನನಗೆ ಗೊತ್ತಿಲ್ಲ. ಯಾರು ಇಷ್ಟಪಡಲಿ ಪಡದೇ ಇರಲಿ, ನಾನು ಹೆಂಗಿದ್ದೀನೋ ಹಾಗೆ ತೋರಿಸ್ತೀನಿ. ನನಗೇನು ಇಷ್ಟನೋ ಅದನ್ನು ಮಾತ್ರ ತೋರಿಸ್ತೀನಿ. ನಂಗೆ ಯಾ ಯಾರು ಇಷ್ಟನೋ ಅವ್ರನ್ನ ಮಾತ್ರ ತೋರಿಸ್ತೀನಿ. ನಂಗೆ ಯಾರು ಇಷ್ಟ ಇಲ್ವೋ ಅವ್ರನ್ನ ನಾನು ತೋರಿಸೋದು ಇಲ್ಲ. ನನಗೆ ಏನು ಇಷ್ಟನೋ ಅದನ್ನು ಮಾತ್ರ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ಬೇರೆಯವ್ರ ಇಷ್ಟನ ನಾನು ತಂದು ನನ್ನ ಚಾನಲಲ್ಲಿ ಹಾಕಕ್ಕೆ ಬರೋದಿಲ್ಲ. ನಿಮಗೆ ಏನಾದರೂ ನನಗಿಂತ ತುಂಬ ಚೆನ್ನಾಗಿ ವೀಡಿಯೋಗಳನ್ನ ಮಾಡೋಕ್ಕೆ ಬರುತ್ತೆ ಮಾಡೋಕ್ಕೆ ಬರುತ್ತೆ ಅಂದರೆ ದಯವಿಟ್ಟು ನೀವು ಚಾನಲ್ನ ಶುರು ಮಾಡಿ, ನಾನು ಯೂಟ್ಯೂಬ್ ಲಿಂಕಲ್ಲಿ ಹಾಕಿ ಖಂಡಿತ ನಾನು ನಿಮಗೆ ಸಪೋರ್ಟ್ ಮಾಡಿ ನೋಡೋಣ. ನೀವು ಹೇಗೆ ವೀಡಿಯೋ ಮಾಡ್ತೀರ ಅನ್ನೋದನ್ನು ನೋಡಿಬಿಟ್ಟು ನಾನು ಕೂಡ ಆದರೆ ನನಗಿಷ್ಟ ಆದರೆ ಅದನ್ನು ಕಲಿತೀನಿ. ನಾನು ಎಷ್ಟೊಂದು ಜನ ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ನೋಡಿಬಿಟ್ಟು ಅವ್ರು ಹೇಗೆ ಮಾಡ್ತಾರೆ ಅನ್ನೋದನ್ನು ಗಮನಿಸಿನೇ ನಾನು ಕೂಡ ವೀಡಿಯೋಗಳನ್ನ ಒಂದೊಂದು ಸಲ ಮಾಡ್ತೀನಿ. ಯಾಕಂದರೆ ನಮ್ಮದು ಡೈಲಿ ವ್ಲಾಗ್ ಆಗಿರೋದ್ರಿಂದ ಕೆಲವೊಂದು ಸಲ ಬೋರ್ ಅಂತ ಅನಿಸುತ್ತೆ. ನನಗೆ ಎಡಿಟಿಂಗ್ ಮಾಡ್ತಾ ಎಷ್ಟೋ ಸಲ ಬೋರ್ ಅಂತ ಅನಿಸಿದ್ದು ಉಂಟು. ನಿಮಗಾಗದೇ ಇರುತ್ತಾ, ಹಾಗಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ವ್ಯೂಸಿಗಾಗಿ ಎಲ್ಲ ನಾನು ಆ ಥರ ಯಾವತ್ತೂ ಮಾಡೋದಿಲ್ಲ, ದಯವಿಟ್ಟು ಹಂಗೆ ಅನ್ಕೋಬೇಡಿ. ನಿಮಗೆ ಹಂಗೆ ಅನಿಸಿದರೆ ನಾನೇನು ಮಾಡೋಕ್ಕಾಗೋದಿಲ್ಲ. ನಿಮ್ಮ ನಿಮ್ಮ ಯೋಗ್ಯತೆನ ತೋರಿಸುತ್ತೆ ಅಷ್ಟೇ. ಹಾಗೆ ಸಾಗು ಕೂಡ ಮಾಡಿ ಆಯಿತು. ಸಾಗು ರೆಸಿಪಿ ಶೇರ್ ಮಾಡೋಣ ಅಂತ ಇದೆ. ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಸಾಗು ಮಾಡೋಣ ಅಂತ ಇದೆ. ನಮ್ಮ ಶ್ರೇಯು ಏನಂದ, ನೀನು ಯೂಟ್ಯೂಬೆಲ್ಲ ನೋಡಿ ಸಾಗು ಮಾಡೋದು ಬೇಡ, ನೀ ಹೆಂಗೆ ಮಾಡ್ತೀಯೋ ಹಾಗೆ ಮಾಡು ಅಂತ ಹೇಳ್ದೆ. ಹಾಗಾಗಿ ಮಾಮೂಲಿ ನಾನು ಹೇಗೆ ಮಾಡ್ತೀನೋ ಹಾಗೇ ಮಾಡಿದೆ. ಇನ್ನೊಂದು ದಿನ ಯಾವತ್ತಾದ್ರು ರೆಸಿಪಿನ ಶೇರ್ ಮಾಡ್ತೀನಿ. ನಾನು ನಿಜವಾಗ್ಲೂ ಇವತ್ತು ರೆಸಿಪಿ ಶೇರ್ ಮಾಡಬೇಕು ಅಂತಲೇ ಇದ್ದೆ, ಅನಿವಾರ್ಯ ಕಾರಣದಿಂದ ಈ ಥರ ನಾನು ಮಾತಾಡಬೇಕಾಯಿತು. ನಮ್ಮ ಶ್ರೇಯು ನಮ್ಮ ಹಳೆ ಮನೇಲಿ ಚಿಕ್ಕಮ್ಮ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಚ ಪೂರಿ ಮಾಡ್ತಾರಂತ, ಹಾಗಾಗಿ ಮಮ್ಮಿ ಈ ಥರನೇ ಮಾಡು ಮಾಡು ಅಂತ ಇದ್ದ. ಹಾಗಾಗಿ ಇರ ಬರೋದನ್ನೆಲ್ಲ ತಂದು ಬರಬರ ಶೇಪೆಲ್ಲ ಮಾಡಿದ್ದಾನೆ ನೋಡಿ. ಇದು ತುರಿಯೋದನ್ನು ತಂದು ತುರಿಯೋದ್ರಲ್ಲಿ ಈ ಥರ ಸ್ಕ್ವೇರ್ ಮಾಡ್ದ, ಹಾಗೆ ಒಂದು ಬೌಲ್ ತಂದು ರೌಂಡ ಮಾಡ್ದ, ಆಮೇಲೆ ಟ್ರಯಾಂಗಲ್ ಶೇಪ್ ಮಾಡ್ದ. ಆದರೆ ಪೂರಿ ಚೆನ್ನಾಗಾಗಿತ್ತು. ಮತ್ತು ಏನಂದರೆ ನಮ್ಮದು ರೊಟ್ಟಿ ಮಿಷನ್ ಹಾಳಾಗಿತ್ತಲ್ವ, ಅದಿನ್ನೂ ಸರಿ ಕೂಡ ಆಗಿಲ್ಲ. ಆ ಇನ್ನೊಂದು ರೊಟ್ಟಿ ಮಿಷನ್ನು ಅದು ನೆಟ್ಟಿಗೆ ಬರೋದೇ ಇಲ್ಲ. ಹಾಗಾಗಿ ನಾನು ಇವ್ನು ಹೇಳ್ಕೊಟ್ಟಿದ್ದೆ ಐಡಿಯಾ ಚೆನ್ನಾಗಿದೆ ಅಂತ ದೊಡ್ಡಕ್ಕೊಂದು ಚಪಾತಿ ಉದ್ದಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿದೆ. ಚೆನ್ನಾಗಾಗಿತ್ತು ಗೊತ್ತಾ. ಅಂದರೆ ಟೇಸ್ಟಲ್ಲಿ ಏನೂ ವ್ಯತ್ಯಾಸ ಇಲ್ಲ, ಆದರೆ ಪೂರಿಗಳೆಲ್ಲ ಉಬ್ಬಿ ಬಂದಿತ್ತು. ಏನೋ ಅವ್ನು ಖುಷಿ ಪಟ್ಟರೆ ನಾವು ಖುಷಿ ಪಟ್ಟಂಗೆ ಅಲ್ವಾ, ಮಕ್ಳು ಖುಷಿನೇ ನಮ್ಮ ಖುಷಿ ಅಂದ್ಕೊಬೇಕು ಅಷ್ಟೇ. ನೋಡಿ ಅದು ಎಂತೆಂಥದ್ದೋ ಶೇಪಲ್ಲಿ ಮಾಡಿದೆ. ಒಟ್ಟು ಅವನಿಗೆ ಮಕ್ಳಿಗೆ ಹಾಗೆ ಅಲ್ವಾ, ನಾವು ನಾರ್ಮಲಾಗಿ ಏನು ಮಾಡ್ಕೊಡ್ತೀವೋ ಅದು ಇಷ್ಟ ಆಗಲ್ಲ. ಏನಾದ್ರು ವಿಚಿತ್ರ ವಿಚಿತ್ರವಾಗಿದ್ದರೆ ಅವರಿಗೂ ಕೂಡ ಇಷ್ಟ ಆಗುತ್ತೆ. ನಾನು ಇವತ್ತೇನೋ ವಿಡಿಯೋನ ಅಂತ ಶುರು ಮಾಡಿದೆ, ಆ ಕಮೆಂಟಿಗಾಗಿ ನೋಡಿ ಈ ಥರ ವೀಡಿಯೋಗಳು ಆಗೋಯಿತು. ದಯವಿಟ್ಟು ನನಗೇನು ಬೇಜಾರಾಗಿಲ್ಲ, ಯಾರು ಮತ್ತು ಕೃಪಾ ನೀವು ಬೇಜಾರಾಗಬೇಡಿ ಅಂತ ಯಾರೂ ನನಗೆ ಕಮೆಂಟನ್ನು ಹಾಕಬೇಡಿ. ಅಯ್ಯೋ ಆ ಥರದಕ್ಕೆಲ್ಲ ನಾನು ಬೇಜಾರು ಮಾಡ್ಕೊಳೋದಾಗಿದ್ದರೆ ಯೂಟ್ಯೂಬೇ ನಡೆಸ್ತಿರ್ಲಿಲ್ಲ ನಾನು. ನಮ್ಮ ಸುತ್ತಮುತ್ತ ಇರೋ ನಮ್ಮ ಬಗ್ಗೆ ಮಾತಾಡೋದು ನೋಡಿದ್ರೆ ನಾವು ಸಂಸಾರನೂ ಮಾಡೋ ಹಾಗಿಲ್ಲ, ನಾವು ಜೀವನನೂ ಮಾಡೋ ಹಾಗಿಲ್ಲ. ಯಾವತ್ತೋ ಏನೋ ಆಗಿ ಬಿಡಬೇಕಾಗಿತ್ತು. ಮಾತಾಡೋರು ಮಾತಾಡ್ತಿರ್ತಾರೆ, ನಮ್ಮ ಪಾಡಿಗೆ ನಾವಿರಬೇಕು. ಆನೆ ನಡೆದಿದ್ದೇ ದಾರಿ ಅಂತಾರಲ್ವ, ಹಾಗೆ ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಕಿವಿ ಮೇಲೆ ಹಾಕ್ಕೊಳ್ಳದೆ ನಮಗೇನು ಅನ್ಸುತ್ತೆ ಅದನ್ನು ಮಾಡೋದೇ ನಮ್ಮ ಜೀವನ. ಹಾಗೆ ನಮ್ಮ ಮನೆಯವರು ಬರಲಿಲ್ಲ. ನಾನು ಇವತ್ತೇನು ಮಾಡಿದೆ, ನಮ್ಮ ಮನೆಯವ್ರು ಬರೋ ತನಕ ಎಲ್ಲ ಕಾಯಲಿಲ್ಲ, ಪೂರಿ ಮಾಡ್ತಾಯಿದ್ದೆಲ್ಲ ಎಲ್ಲ ಪೂರಿನ ಮಾಡೇ ಬಿಟ್ಟೆ. ಅದೇ ನಾನು ಮಾಡಿರೋ ದೊಡ್ಡ ತಪ್ಪು. ಯಾವಾಗಲೂ ಬಿಸಿ ಬಿಸಿ ಪೂರಿ ಮಾಡಿ ತಿಂತಾಯಿದ್ವಿ, ಇವತ್ತು ತಣ್ಣಗಾಗಿತ್ತು, ತಿನ್ನೋಕ್ಕೆ ಚೆನ್ನಾಗಿ ಅನ್ನಿಸ್ಲಿಲ್ಲ, ಒಂಥರ ಇಷ್ಟನೇ ಆಗಲಿಲ್ಲ. ಅವರಿಗೂ ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ, ನಾನು ಅಷ್ಟು ಇಷ್ಟಪಟ್ಟು ತಿನ್ನಲಿಲ್ಲ. ಒಂದು ಐದಾರು ಪೂರಿ ಹಾಗೆ ಉಳೀತು. ಈ ಸಾಗು ಏನು ಗೊತ್ತಾ, ದೋಸೆಗೆ ಚೆನ್ನಾಗುತ್ತೆ, ಸೆಟ್ ದೋಸೆಗೆಲ್ಲ ಮಾಡ್ತಾರೆ ಗೊತ್ತಾ, ಅದನ್ನೇ ನಾನು ಒಂದಿನ ವೀಡಿಯೋದಲ್ಲಿ ನೋಡ್ಕೊಂಡಿದ್ದೆ. ಒಂದಿನ ಸೆಟ್ ದೋಸೆಗೆ ಕೂಡ ಮಾಡಿ ಕೊಡಬೇಕು ಅಂತ ಇದ್ದೀನಿ ನಮ್ಮ ಮನೆಯವರಿಗೆ. ನಮ್ಮ ಮನೆಯವರಿಗೆ ತುಂಬ ಇಷ್ಟ ಸೆಟ್ ದೋಸೆ ಅದು. ಹಾಗೆ ಮಧ್ಯಾಹ್ನ ಅಡುಗೆ ಏನು ಮಾಡಲಿ ಅಂತ ನನ್ನ ಮಗನೇ ಕೇಳಿದೆ, ಯಾಕಂದರೆ ಈಗ ಅವನಿದ್ದಾನೆ, ನಮ್ಮ ಮನೆಯವ್ರನ್ನ ಬಿಟ್ಟಿದ್ದೀನಿ ಅಡುಗೆ ಏನು ಮಾಡಲಿ ಅಂತ. ಪುಳಿಯೋಗರೆ ಮಾಡಲಾ ಅಂತ ಕೇಳಿದೆ, ಹ್ಞೂ ಅಂತ ಹೇಳ್ದೆ. ಹಾಗಾಗಿ ಬರೀ ಪುಳಿಯೋಗರೆ ಏನು ಮಾಡೋದು ಅಂತೇಳಿ ಹೆಸ್ರು ಕಾಳು ಮೊಳಕೆ ಬರ್ಸಿದ್ದಿತ್ತಲ್ವ, ಕೋಸಂಬರಿ ಮಾಡಿ ಪುಳಿಯೋಗರೆ ಮಾಡೋಣ ಅಂತ. ಪುಳಿಯೋಗರೆ ಪ್ಯಾಕೆಟ್ ಕೂಡ ಇರಲಿಲ್ಲ, ಹಾಗೆ ರಸಮ್ ಪ್ಯಾಕೆಟ್ ಕೂಡ ಇರಲಿಲ್ಲ. ನನಗೆ ರಸಂ ಪುಡಿ ಎಲ್ಲ ಮಾಡ್ಕೊಳ್ಳೋದಿಲ್ಲ, ಎಮ್ ಟಿ ಆರ್ ಅವ್ರದ್ದೇ ಚೆನ್ನಾಗಿ ಬರುತ್ತೆ, ಹಾಗಾಗಿ ನಾನು ಎಮ್ ಟಿ ಆರ್ ಅವ್ರದ್ದೇ ಯೂಸ್ ಮಾಡ್ತೀನಿ. ಮುಂಚೆ ಎಲ್ಲ ರಸಂ ಪುಡಿ ಎಲ್ಲ ಮಾಡಿ ಇಟ್ಕೊತಾ ಇದ್ದೆ. ಪುಳಿಯೋಗರೆನೂ ಅಷ್ಟೇ, ತುಂಬ ಜನ ಹೇಳ್ತೀರಾ ಮಾಡ್ಕೊಳ್ಳಿ ಅಂತ. ನಂಗೆ ಯಾಕೋ ಎಮ್ ಟಿ ಆರ್ ಅವ್ರದ್ದು ಇಷ್ಟ ಆಗುತ್ತೆ, ಹಾಗಾಗಿ ಎಮ್ ಟಿ ಆರ್ ಅವ್ರದ್ದೇ ಮಾಡ್ತೀನಿ. ಇದು ನಿಂಬೆಹಣ್ಣು ನಾನು ಗಿಡ ಮಾಡಿ ಕೊಟ್ಟಿದ್ದೆ ನಮ್ಮ ಮನೆಯವರಿಗೆ, ಈಗ ಬಿಡ್ತಾ ಇದ್ದಾವಂತೆ. ಅವಾಗವಾಗ ಈ ಥರ ಕೊಯ್ಕೊಂಬರ್ತಾರೆ, ಅದರಲ್ಲೂ ಸುಮಾರು ಜನ ಕದ್ಕೊಂಡು ಹೋಗಿರ್ತಾರೆ, ಉಳಿದಿರೋದು ಮಾತ್ರ ನಮಗೆ. ಪಾತ್ರೆ ಬಾ ಬಾ ಅಂತ ಕರಿತಾ ಇದೆ. ಟೈಮ್ ಬಂದು ಒಂಬತ್ತು ಮುಕ್ಕಾಲಾಗ್ತಾ ಬಂತು. ಶ್ರೇಯು ಟ್ಯೂಷನಿಗೆ ಹೊರಟಿದ್ದಾನೆ. ಪುಳಿಯೋಗರೆ ಮಾಡ್ತೀನಿ ಅಂತ ಅಂದೆ. ಸಾಂಬಾರಿತ್ತಲ್ಲ, ಅದು ಕೆಳಗಡೆ ಸಿದೋಗ್ಬಿಟ್ಟಿತ್ತು, ವಾಸನೆ ಆಗಿಬಿಟ್ಟಿತ್ತು. ಹಾಗಾಗಿ ಆ ಸಾಂಬಾರನ್ನ ತೆಗೆದೆ, ಯಾವ್ದಾದ್ರು ದನ ಬಂದರೆ ಕೊಡಬೇಕು. ನಮ್ಮ ಸಿಂಬ ಹೊರಗೆ ಬರೋದನ್ನೇ ಕಾಯ್ತಿರ್ತಾನೆ. ದಿವಾನೂ ಇವತ್ತು ತೆಗಿಬೇಕು. ಇವತ್ತು ಬೇಗ ಎದ್ದಿದ್ದಾರ, ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಐಬ್ರೋಸ್ ಮಾಡಿಸ್ಬೇಕಿತ್ತು. ಇವತ್ತು ಏನಾಯಿತು ಗೊತ್ತಾ, ಪೂರಿ ಕರಿತಾ ಇದ್ದೆ ಅಲ್ಲ, ಬೆರಳನ್ನ ಅದು ಹೆಂಗೋ ಅಂಟ್ಕೊಬಿಟ್ಟಿತ್ತು, ಸೀದಾ ಕೈ ಎಣ್ಣೆ ಒಳಗೆ ಹೋಗ್ಬಿಟ್ಟಿದೆ. ನನಗೆ ಗೊತ್ತಾಗೇ ಇಲ್ಲ, ಈ ಬೆರಳು ಸುಟ್ಟು ಹೋದಂಗಾಗಿದೆ. ಪೂರಿ ಜೊತೆ ನಾನು ಬೆರಳು ಕರ್ಕೊಂಡಿದ್ದೀನಿ ಇವತ್ತು. ಈಗ ಹಾಗೆ ಉರಿ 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 ಬಗ ಬಗ ಅಂತಿದೆ,
ಕೆಂಪಾಗಿದೆಯಲ್ಲ.
ಕೆಂಪಾಗೈತಲ್ಲ.
ಉಗುರೆಲ್ಲ ಇದಾಗ್ಬಿಟ್ಟೈತಿ.
ಉಗುರು ಸುಟ್ಟೋಗೈತಿ, ಹಂಗಾಗೈತಿ, ಗೊತ್ತೇ ಆಗಿಲ್ಲ ಅದು ನನಗೆ. ಕೈ ಚುರು ಚುರು ಅಂದ ತಕ್ಷಣವೇ ಗೊತ್ತಾಗಿದ್ದು. ಆ ಪೂರಿ ಬೇರೆ ಬಿಡ್ತಾ ಇಲ್ಲ ಕೈಯಿಂದ, ಯಪ್ಪ ಸಾ ಒಂಥರ ಆಗ್ಬಿಡ್ತು. ಆಮೇಲೆ ಐಸ್ ಕ್ಯೂಬ್ನ ತೊಗೊಂಡು ಇಟ್ಕೊಂಡೆ, ಆವಾಗ ಒಂಚೂರು ಸಮಾಧಾನ ಅನ್ನಿಸ್ತು. ಇವಾಗ ಬಗ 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 ಅಂತ ಇದೆ, ಕೆಂಪಾಗಿದೆ. ಪಾತ್ರೆ ಒಂದು ರಾಶಿ ಆಗಿಬಿಟ್ಟಿದ್ದಾವೆ. ಬೆಳಗ್ಗೆಯಿಂದ ಬರೀ ಪಾತ್ರೆ ತೊಳೆಯೋದೇ ಆಗಿದೆ. ಸಿಂಬನ ಹೊರಗೆ ಹಾಕಿ ಶ್ರೇಯುನ ಕಳಿಸಿ ಟ್ಯೂಷನ್ನಿಗೆ, ಆಮೇಲೆ ಕೆಲಸನ ಶುರು ಮಾಡ್ತೀನಿ. ನಮ್ಮ ಹ್ಞೂ
ರೆಡಿ
ಓಹೋ ದೇವ್ರೇ, ಕಂಠನೋ ಕಂಚಿನ ಕಂಠ.
ರೆಡಿ ರೆಡಿ
ಬರ್ತಾರೀರಾ?
ಬಾಯ್.
ಬ್ಯಾಗ್ ಯಾಕೆ ಮಗ ಇವತ್ತು?
ಬುಕ್ ಇದಾವಲ್ಲ
ದಿನ
ದಿನ ಎರಡೇ ಮೂರು ಎರಡೇ ಮೂರೇ ಬುಕ್ ಇರೋದು.
ಇವತ್ತು ಜಾಸ್ತಿ ಹೋಯ್ತಿದ್ಯಾ?
ಒಂಬತ್ತು ಐತಿ ಇವತ್ತು.
ಹಾಂ, ನನ್ನ ಮಗ ಈ ಸಲ ರ್ಯಾಂಕ್ ಬರ್ತಾನೆ ಅಲ್ಲ ಮಗನೇ?
ಹಾಂ, ಗರ್ಲ್ಸ್ ಚಾಯ್
ಹಾಂ, ಬೇಡ ಮಗ, ಅದು ಗನ್ನು ಮಂಗನ ಹೊಡಿಯೋದು, ಅದ್ರದ್ದು ಬ ಬುಲೆಟು.
ನಾನು ನಾನು ಟ್ರೈ ಮಾಡ್ತೀನಿ ನಾಳೆ ಬರ.
ಹ್ಞೂ, ನಾ ಸ ಮಧ್ಯಾಹ್ನ ಊಟ ಮಾಡ್ಕೊಂಡು ಮಾಡ್ಬೋದು
ಸ್ವಲ್ಪ ಲೇಟ್ ಆಗಿ ಇವತ್ತು, ಅದೇನಾಗಲ್ಲ.
ನೋಡು ಹಿಂಗೆ.
ಹದಿನೈದು ನಿಮಿಷ ಅಲ್ಲಿ ತನಕ ಹೋಗಕ್ಕೆ ಯಾಕೆ ಐದು ನಿಮಿಷ ಸಾಕು.
ಆ ಹಾಂ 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 ಹಾಂ. ನಮ್ಮ ಶ್ರೇಯುನ ಅವ್ರ ಡ್ಯಾಡಿ ಸೇರಿ ಆ ಪ್ಯಾಂಟನ್ನು ತೊಗೊಂಡಿದ್ರು.
ಗೇಟ್ ಹಾಕಂತೀನಿ ಹೋಗು.
ನಾನು ಹೇಳ್ದೆ ನೀನು ಹಾಕಿ ನೋಡಿ ತೊಗೋ, ಟೈಟ್ ಆಗುತ್ತೆ ಅಂತ.
ಹಾಂ, ಬೇಡ, ಹಾಕಂತೀನಿ.
ಇಲ್ಲ ಅಂತ ಹೇಳಿ ಆ ಪ್ಯಾಂಟ್ ತೊಗೊಂಡಿದ್ದಾನೆ. ಅದನ್ನು ಹಾಕ್ಕೊಂಡು ಮಮ್ಮಿ ಲೆಗ್ಗಿನ್ಸ್ ಪ್ಯಾಂಟ್ ಹಾಕ್ದಂಗೆ ಆಗ್ತಾ ಇತ್ತಾ ಅಂತ. ಇಲ್ಲ ಮಗ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂದೆ. ಹಂಗೆ ಅಂದಮೇಲೆ ಹಾಕ್ಕೊಂಡು ಹೋಗಿದ್ದಾನೆ. ಹಾಗೆ ಅಪ್ಪ ಮಗನ ಎಲ್ಲ ಕಳಿಸಿ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ನಾನು ಪುಳಿಯೋಗರೆಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅನ್ನ ಕೂಡ ಇಟ್ಟಿದ್ದೀನಿ. ನನಗೆ ಪುಳಿಯೋಗರೆಗೆ ಏನಂದರೆ ಶೇಂಗಾ ಬೀಜ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಶೇಂಗಾ ಬೀಜ ಹಾಕಿ ಕರಿಬೇವು ಹಾಕಿ ಆನಂತರ ಸ್ವಲ್ಪ ಅಚ್ಕಾರದ ಪುಡಿ ಕೂಡ ಹಾಕ್ತೀನಿ. ಅದರಲ್ಲಿ ಖಾರ ಎಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ, ಹುಳಿ ಕೂಡ ಕಮ್ಮಿ ಇರುತ್ತೆ. ಹಾಗಾಗಿ ನಾನು ಹುಣಸೆ ಹುಳಿನ ಹಾಕ್ತೀನಿ, ಇಲ್ಲಾಂದರೆ ನಿಂಬೆ ಹುಳಿ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ಇವತ್ತು ಮಾಡಿದೆ. ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಶ್ರೇಯು ಪುಳಿಯೋಗರೆ ತಿಂತಿರಲಿಲ್ಲ, ಹಾಸ್ಟೆಲಿಗೆ ಹೋದ್ಮೇಲೆ ಪುಳಿಯೋಗರೆ ತಿನ್ನೋದು ಕಲ್ತಿದ್ದಾನೆ. ಚಿತ್ರಾನ್ನ ತಿಂತಾನೆ, ಆದರೆ ಪುಳಿಯೋಗರೆ ತಿಂತಿರಲಿಲ್ಲ. ನೋಡಿ, ನನ್ನ ಮಗ ಹಾಸ್ಟೆಲಿಗೆ ಹೋದ್ಮೇಲೆ ತುಂಬ ಬದಲಾಗಿದ್ದಾನೆ, ನನಗೆ ಖುಷಿ ಆಗುತ್ತೆ. ಕೆಲವೊಂದು ಮಾತ್ರ ಇನ್ನೂ ಆದರೂ ಆ ಬುದ್ಧಿ ಬಿಟ್ಟಿಲ್ಲ, ಕೆಲವೊಂದೆಲ್ಲ ತಿನ್ನೋದಿಲ್ಲ ಅವನು. ನೀವು ಪುಳಿಯೋಗರೆ ಏನಾದರೂ ಮಾಡ್ತೀನಿ ಅಂದರೆ ಈ ಥರ ಎಕ್ಸ್ಟ್ರಾ ಸ್ವಲ್ಪ ಹಾಕ್ಕೊಳ್ಳಿ, ಆವಾಗ ತುಂಬಾ ಚೆನ್ನಾಗಾಗುತ್ತೆ. ನಾನು ಪುಳಿಯೋಗರೆನ ಸ್ವಲ್ಪ ಮಾತ್ರ ಕಲಸಿದ್ದೆ, ಬೇಕಾದರೆ ಮತ್ತೆ ಕಲಿಸ್ಕೊಳ್ಳೋಣ, ಉಳಿದ್ರೆ ಸುಮ್ಮನೆ ಹಾಳಾಗುತ್ತೆ ಅಂತ. ಶ್ರೇಯು ಹಾಕ್ಕೊಂಡು ಹೋಗಿದ್ದಾನೆ ಆಲ್ರೆಡಿ ಪುಳಿಯೋಗರೆ. ಹಾಗೆ ಕೋಸಂಬರಿನ ಮಾವಿನ ಹಣ್ಣು ಬೇಕು ಅಂದೆ, ಈಗ ಮಾವಿನ ಹಣ್ಣನ್ನು ಹೆಚ್ಚಿ ಕೊಡ್ತಾ ಇದ್ದೀನಿ. ನಿಂಬೆಹಣ್ಣನ್ನು ಮತ್ತೆ ಗಿಡ ಮಾಡೋಣ ಅಂತ ಒಂದಷ್ಟು ಬೀಜಗಳನ್ನ ತೆಗೆದು ಇಟ್ಕೊಂಡಿದ್ದೀನಿ. ಶ್ರೇಯು ಊಟ ಮಾಡ್ತಾ ಇದ್ದಾನೆ, ನಾವು ಕೂಡ ಈಗ ಊಟನ ಮಾಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.